Thank you Jesus, praise the Lord. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಈ ಸಮಯದಲ್ಲಿ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡೋಣ. ಓಬದ್ಯನ ಬರೆದ ಗ್ರಂಥದಲ್ಲಿ ಮೊದಲನೇ ಅಧ್ಯಾಯದಲ್ಲಿ ದೇವರ ವಾಕ್ಯ ಹೇಳುತ್ತದೆ, ಎಲ್ಲ ಜನಾಂಗಗಳಿಗೆ ಯೆಹೋವನ ದಿನವು ಬರುವುದು, ಅವರು ನಡೆಸಿದ ದುಷ್ಟ ಕಾರ್ಯಗಳು ಅವರ ಮೇಲೆ ನಡೆಸುವರು, ಅವರ ಮೇಲೆ ಆ ದುಷ್ಟತನವು ಬರುವುದು ಎಂಬುದಾಗಿ. ಹಲ್ಲೆಲೂಯಾ. ಸೊ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳಲ್ಲಿ ಓಬದ್ಯನ ಗ್ರಂಥದಲ್ಲಿ ತಂದೆ ದೇವರು ಹೇಳ್ತಾ ಇದ್ದಾರೆ, ಎಲ್ಲಾ ಜನಾಂಗಗಳಿಗೆ ಯೆಹೋವನ ದಿನ ಬರುತ್ತದೆ. ಹಲ್ಲೆಲೂಯಾ. ಸೊ ಯಾರಾಯ್ತು ನೀವು ನಡೆಸಿದ ದುಷ್ಟ ಕ್ರಿಯೆಗಳು ಅವರ ಮೇಲೆ ನಡೆಸುವರು ಮತ್ತು ಆ ದುಷ್ಟತನವು ನಿಮ್ಮ ಮೇಲೆ ಇರುವುದು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಅಂದ್ರೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಈ ಲೋಕದಲ್ಲಿ ಎಲ್ಲಾ ಜನಾಂಗಗಳಿಗೆ ಯಾರ ದಿನ ಬರುತ್ತೆ? ಯೆಹೋವನ ದಿನ ಬರುತ್ತೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಸೊ ನೀನು ನಡೆಸಿದ ದುಷ್ಕೃತ್ಯಗಳು, ಜನರ ಮೇಲೆ ನೀನು ನಡೆಸಿದಂತ ದುಷ್ಕೃತ್ಯಗಳು, ಆ ಕೆಟ್ಟ ಕೆಲಸಗಳು ಆ ಜನರ ಮೇಲೆ ನಡೆಸಿದಂಥದ್ದು ನಿನ್ನ ಮೇಲೆ ನಡೆಸುವರು, ನಿನ್ನ ಮೇಲೆ ದುಷ್ಟತನವು ಬರುವುದು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳಿಗೆ ಗೊತ್ತು, ಅನೇಕ ಎಲ್ಲಾ ಜನಗಳಲ್ಲಿ ಸೊ ಏನ್ ಮಾಡ್ತಾ ಇದ್ದಾರೆ ಅನೇಕ ಜನರು, ಆ ತನ್ನವರನ್ನು ತನ್ನನ್ನು ಆ ಪ್ರೀತಿಸುವರನ್ನು, ತನ್ನ ಮನೆಯವರನ್ನು, ಆತ್ಮೀಯರು, ಬಂಧು ಬಳಗ, ಸ್ನೇಹಿತರಿಗೆ ಸೊ ಏನ್ ಮಾಡ್ತಾರೆ, ಕೆಲವು ಜನ ಇರ್ತಾರೆ, ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಅವರಿಗೆ ತನ್ನ ದುಷ್ಟತನ ಮನಸ್ಸಲ್ಲಿದ್ದುಕೊಂಡು ಅವರಿಗೆ ದುಷ್ಟತನವನ್ನೇ ಸಾಧಿಸ್ತಾರೆ. ಸೊ ಅವರು ಅವ್ರ ವಿಷಯದಲ್ಲಿ ಒಳ್ಳೇದು ಬಯಸಲ್ಲ. ಸೊ ಅವ್ರಿಗೆ ಯಾವಾಗ್ಲೂ ಕೇಳಾಗ್ಬೇಕು. ಅವ್ರದ್ದೆಲ್ಲ ಆ ಒಂದು ಕಣ್ಣೀರ್ ಕಷ್ಟದಲ್ಲಿ ಅವ್ರು ಏನ್ ಮಾಡ್ತಾರೆ, ಅವರಿಗೆ ಮತ್ತೆ ನಿಂದಿಸಿ ಹಂಗಿಸಿ ಹೀಯಾಳಿಸ್ತಾರೆ. ಆದರೆ ಅವ್ರಿಗೆ ಏನ್ ಮಾಡ್ತಾರೆ ಆ ಸಮಯದಲ್ಲಿ ಸಂತೈಸೋದಿಲ್ಲ. ಇವತ್ತು ಅನೇಕ ಜನರು ನೋಡ್ತೇವೆ, ಒಬ್ಬರು ಕಣ್ಣೀರ್ ಕಷ್ಟದಲ್ಲಿದ್ದಾಗ, ರೋಗದಲ್ಲಿದ್ದಾಗ ಅವರು ಬಲಪಡಿಸೋದ್ ಬಿಟ್ಟು ಅವ್ರಿಗೆ ಏನ್ ಮಾಡ್ತಾರೆ, ಮತ್ತೆಷ್ಟು ಚುಚ್ಚು ಚುಚ್ಚಿ ಮಾತಾಡ್ತಾರೆ. ಇದರ ದೇವರ ವಾಕ್ಯ ಹೇಳುತ್ತದೆ ಇಲ್ಲಿ, ನೀನು ಬೇರೆಯ ಮೇಲೆ ನಡೆಸಿದ ದುಷ್ಟ ಕ್ರಿಯೆಗಳು ನಿನ್ನ ಮೇಲೆ ನಡೆಸುವರು. ಅಂದ್ರೆ ನೀ ಯಾರಿಗಾಯ್ತು ದ್ವೇಷ ಮಾಡ್ತೀಯಾ, ನೀ ಯಾರಿಗಾಯ್ತು ಮೋಸ ಮಾಡಿದೀಯಾ, ಸೊ ನೀ ಯಾರಿಗಾಯ್ತು ವಂಚನೆ ಮಾಡಿದೀಯಾ, ಸೊ ಯಾರಿಗಾಯ್ತು ನೀ ಸುಳ್ಳಾಡಿದೀಯಾ, ಸೊ ಯಾರಿಗಾಯ್ತು ನೀನು ಯಾವುದೇ ರೀತಿಯಿಂದ ಮೋಸಗೊಳಿಸಿದ್ರು ಕೂಡ ಅದೇ ಏನಾಗುತ್ತೆ ಅಂತ ಒಂದು ದಿವಸ ನಿನ್ನ ಮೇಲೆ ನಡೆಸುವಂತದಾಗಿದೆ, ಅದು ನಿನ್ನ ಮೇಲೆ ಬರುವಂತದಾಗಿದೆ. ನಿನ್ನ ಜೀವಿತದಲ್ಲಿ ಯಾವುದೇ ನೀನು ದುಷ್ಕಾರ್ಯಗಳು ನೀ ಮಾಡೋದಾದರೆ, ನೀ ಕೆಟ್ಟ ಕೆಲಸ ನೀ ಬೇರೆ ಮಾಡಿದೆ ಆದರೆ ಒಂದು ದಿವಸ ಏನಾಗುತ್ತೆ, ಅದು ತಿರುಗಿ ನಿನ್ನ ಮೇಲೆ ಬರುವಂತದಾಗಿದೆ. ಅದಕ್ಕೆ ಇರುವಂತಹ ದುಷ್ಟತನ, ಆ ಒಂದು ನೀ ಮಾಡಿದಂತ ದುಷ್ಟತನ ನಿಮ್ಮ ಮೇಲೆ, ನಿನ್ನ ಮೇಲೆ ಇರುತ್ತದೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಅದಕ್ಕೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ಎಲ್ಲಾ ಜನಾಂಗಗಳಿಗೆ ನಮ್ಮ ರಕ್ಷಕನಾದ ದೇವರು ಏನಾಗಿದ್ದಾರೆ, ಯೇಸು ಕ್ರಿಸ್ತನ ತಂದೆ ದೇವರಾಗಿದ್ದಾರೆ. ಇವತ್ತು ನೀನು ದುಷ್ಟತ್ವವನ್ನು ನಡೆಸದಿರು, ಯಾಕಂದ್ರೆ ಆ ದುಷ್ಟತನ ಇವತ್ತು ನೀನು ಇವತ್ತು ಚೆನ್ನಾಗಿದ್ದುಕೊಂಡು ಇವತ್ತು ಬೇರೆಗೆ ಕೇಡು ಅನು ಬಯಸಿದರೆ ಒಂದು ದಿವಸ ಅದೇ ಕೇಡು ನಿನಗಾಗುತ್ತದೆ.
ಹಲ್ಲೆಲೂಯಾ. ಸೊ ಕರ್ತನ ಪ್ರೀತಿಯ ದೇವರ ಮಕ್ಕಳೇ, ಯಾಕಂದ್ರೆ ಕೇಡು ನೀ ಬೇರೆ ಬಯಸಿದಾಗ ನಿನಗೂ ಸಹ ಕೇಡಾಗುತ್ತದೆ. ದೇವರ ವಾಕ್ಯ ಹೇಳುತ್ತದೆ, ನೀನು ಹಿಂಸಿಸುವುದು ಒಂದು ದಿವಸ ನಿನಗೆ ಆ ಹಿಂಸೆ ಸಂಭವಿಸುತ್ತದೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಇವತ್ತು ನೀನು ಬೇರೆಗೆ ಹಿಂಸೆ ಕೊಟ್ರೆ ಒಂದು ದಿವಸ ಆ ಹಿಂಸೆ ನಿನಗೆ ಸಂಭವಿಸುತ್ತದೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಅದಕ್ಕೆ ಕರ್ತನ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ಅನೇಕ ಜನರು ಕಣ್ಣೀರು, ಕಷ್ಟ, ದುಃಖದಲ್ಲಿ, ರೋಗದಲ್ಲಿದ್ದಾಗ ಅವ್ರಿಗೆ ಏನ್ ಮಾಡು, ಸಂತೈಸಿ ಬಲಪಡಿಸುವ ದೇವರ ವಾಕ್ಯ ಹೇಳು. ಇವತ್ತು ನೀನ ದುಷ್ಟತನ ಬಿಟ್ಟು ಬಿಡು. ಇವತ್ತು ಅನೇಕ ಜನರು ಏನಾಗಿದ್ದಾರೆ, ದುಷ್ಟರಾಗಿ ಕೆಟ್ಟ ಜನರಾಗಿ ತಮ್ಮ ಸ್ವಾರ್ಥಕ್ಕೋಸ್ಕರ ಏನ್ ಮಾಡ್ತಾ ಇದ್ದಾರೆ, ಆ ಅನೇಕ ಜನರಿಗೆ ಏನ್ ಮಾಡ್ತಾ ಇದ್ದಾರೆ, ಒಂದು ಆ ಕೆಟ್ಟ ಮಾರ್ಗದಲ್ಲಿ ಅವ್ರು ಹೋಗುವುದಕ್ಕೆ ಪ್ರೇರಿಸ್ತಾ ಇದ್ದಾರೆ. ಅಂದ್ರೆ ಈ ಸ್ವಾರ್ಥಿಗಳು ಹೆಂಗಿದ್ದಾರೆ ಎಂಬುದು, ಆ ದುಷ್ಟತನವು ಎಂಬುದು ಅವರಲ್ಲಿ ಒಂದು ಸ್ವಾರ್ಥವಾಗಿರುತ್ತೆ. ಇವ್ರೇನ್ ಮಾಡ್ತಾ ಇದ್ದಾರೆ ದುಷ್ಟ ಜನರಂದ್ರೆ, ಸೊ ಅನೇಕ ಜನರು ಅವರಿಗೆ ಕೇಡು ಬಯಸ್ತಾರೆ. ಅವರಿಗೆ ಅನೇಕ ಒಂದು ಅವರ ಸ್ನೇಹಿತರಲ್ಲಿ ಬಂಧು ಬಳಗ, ಅನೇಕ ಸ್ಥಳದಲ್ಲಿ ಅವ್ರು ಕೆಲಸ ಮಾಡೋ ಸ್ಥಳದಲ್ಲಿ ನನಗೆ ಒಳ್ಳೇದಾಗ್ಬೇಕು, ಇವ್ರಿಗೆ ಕೇಡಾಗ್ಬೇಕಂತ ಬಯಸ್ತಾರೆ. ಅಂದ್ರೆ ಇಂಥ ಸ್ವಾರ್ಥಿಗಳಾಗಿರ್ತಾರೆ ಇವ್ರು ಯಾರು, ದುಷ್ಟರು. ಇವತ್ತು ಇವ್ರು ಏನೇ ದುಷ್ಟ ಕಾರ್ಯಗಳು ಜನರ ಮೇಲೆ ಮಾಡಿದರೆ ಅವ್ರ ಮನೆಯವ್ರ ಜೊತೆ, ಇವತ್ತು ಬಂಧು ಬಳಗರ ಜೊತೆ, ಆತ್ಮೀಯರ ಜೊತೆ, ಇವತ್ತು ಗಂಡನ ಜೊತೆ ಹೆಂಡತಿ ಆಗಿರುವ ನೀನು ನಿನ್ನ ಗಂಡನ ಜೊತೆ, ಗಂಡನಾಗಿರುವ ನೀನು ನಿನ್ನ ಹೆಂಡತಿ ಮೇಲೆ ಇವತ್ತು ನೀನು ದುಷ್ಟ ಕಾರ್ಯಗಳನ್ನು ಮಾಡಿದರೆ ಇವತ್ತು ಒಂದು ದಿವಸ ಅದು ನಿನಗೆ ಮೇಲೆ ನಡೆಸುವರು. ಯಾಕಂದ್ರೆ ಏನ್ ಬಿತ್ತಿದೆಯೋ ಅದೇ ಕೊಯ್ಯುತ್ತೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಯಾಕಂದ್ರೆ ಈ ದುಷ್ಟ ಜನರು ಏನಾಗಿರ್ತಾರಂತೆ, ಸ್ವಾರ್ಥಿಗಳಾಗಿರ್ತಾರೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಹಲ್ಲೆಲೂಯಾ. ಸೊ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಒಂದು ಈ ಹಾಗಲಕಾಯಿ ಪಲ್ಯದಲ್ಲಿ ನಾವು ಎಷ್ಟೇ ಒಂದು ಸಕ್ಕರೆ ಹಾಕಿದ್ರು ಕೂಡ ಅದೇನಾಗುತ್ತೆ, ಸಿಹಿ ಆಗೋದಿಲ್ಲ, ಅದು ಸ್ವೀಟ್ ಆಗೋದಿಲ್ಲ. ಅದೇ ರೀತಿ ಇವತ್ತು ಸ್ವಾರ್ಥಿಗಳಾಗಿರುವಂತಹ ದುಷ್ಟ ಜನರಿಗೆ ಸೊ ಏನ್ ಮಾಡ್ಬೇಕು, ನಾವ್ ಎಷ್ಟೇ ಒಂದು ಅವ್ರಿಗೆ ಇದು ಮಾಡಿದ್ರೆ ಏನ್ ಮಾಡ್ತಾರೆ ಅವರು, ಮತ್ತೆ ತಿರುಗಿ ತನ್ನ ಬುದ್ಧಿಯನ್ನು ತೋರಿಸ್ತಾರೆ. ಅದಕ್ಕೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳು, ಇವತ್ತು ನೀನು ನಿನ್ನ ಗಂಡನಾಗಿ ನಿನ್ನ ಹೆಂಡತಿಗೆ, ನಿನ್ನ ಮಕ್ಕಳಿಗೆ, ನಿನ್ನ ಬಂಧು ಬಳಗ, ನಿನ್ನ ಸ್ನೇಹಿತರಿಗೆ, ನೀ ಕೆಲಸ ಮಾಡುವ ಸ್ಥಳದಲ್ಲಿ ಇವತ್ತು ನೀನು ಆ ಕೆಟ್ಟತನದಿಂದ ನಿನ್ನ ದುಷ್ಟತ್ವವನ್ನು ಅವ್ರ ಮೇಲೆ ನಡೆಸಿದರೆ ಒಂದು ದಿವಸ ಅದು ನಿನಗೆ ರಿವರ್ಸ್ ಆಗುವಂತದ್ದಾಗಿದೆ. ಯಾಕಂದ್ರೆ ದೇವರ ಒಂದು ದಿನ ಬರಲಿಕ್ಕಿದೆ. ಇವತ್ತು ಅಯ್ಯೋ ನನಗೆ ಆ ವ್ಯಕ್ತಿಯಿಂದ ನನಗೆ ಕಣ್ಣೀರು ಬಂದಿದೆ, ಕಷ್ಟ ಬಂದಿದೆ, ಆ ಆ ವ್ಯಕ್ತಿಯಿಂದ ನನಗೆ ಮೋಸವಾಗಿದೆ, ಆ ಕಣ್ಣಿನಿಂದ ನನಗೆ ವಂಚನೆ ಆಗಿದೆ, ಆ ವ್ಯಕ್ತಿಯಿಂದ ನನಗೆ ಒಂದು ಅನೇಕ ರೀತಿಯ ಅವಮಾನ ಆಗಿದೆ ಎಂಬುದಾಗಿ ನೀನು ಚಿಂತೆ ಪಡುವುದಾದರೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನೀನು ದೇವರಲ್ಲಿದ್ದುಕೊಂಡು ಪ್ರಾರ್ಥಿಸು. ಯಾಕಂದ್ರೆ ದೇವರ ದಿನವು, ಯೆಹೋವನ ದಿನವು ಎಲ್ಲಾ ಜನಾಂಗಗಳಿಗೆ ಬರುವಂತದಾಗಿದೆ. ಹಲ್ಲೆಲೂಯಾ. ಇವತ್ತು ನೀನು ಕೂಡ ನಿನ್ನೊಂದು ಬೆಂದಿರುವಾಗ ಇವತ್ತು ನಿನ್ನ ಗಂಡ, ಹೆಂಡತಿ, ನಿನ್ನ ಮಕ್ಕಳು, ಬಂಧು ಬಳಗ, ನಿನ್ನ ಆತ್ಮೀಯರು, ನಿನ್ನ ನೆರೆಯವರು, ನಿನ್ನ ಸ್ನೇಹಿತರು ನಿನಗೆ ನಿನ್ನ ಮೇಲೆ ದುಷ್ಟತನ ಮಾಡಿದೆ ಆದರೆ ಇವತ್ತು ನೀನು ಧೈರ್ಯವಾಗಿರು. ಯಾಕಂದ್ರೆ ಒಂದು ದಿವಸ ಬರಲಕ್ಕಿದೆ, ಯೆಹೋವನ ದಿನವು ಎಲ್ಲಾ ಜನಾಂಗಗಳೇ ಬರಲಕ್ಕಿದೆ. ಇವತ್ತು ನೀನು ನಿನ್ನ ಮೇಲೆ ನಿನಗೆ ಆತರ ಬಂದಿದಾಗ, ನಿನಗೆ ಯಾರಾಯ್ತು ಆತರ ಮೋಸ ಮಾಡಿದರೆ, ನಿನ್ನ ದುಷ್ಟತ್ವ ನಿನ್ನ ಮೇಲೆ ನಡೆಸಿದ್ರು ಕೂಡ ನೀನು ಶ್ರದ್ಧೆಯಿಂದ ತಾಳ್ಮೆಯಿಂದಿದ್ದಾಗ ಒಂದು ದಿವಸ ನಿನಗೆ ಯಾರಾಯ್ತು ದುಷ್ಟತನ ಮಾಡಿ ನಿನಗೆ ಆ ಒಂದು ಆ ದುಷ್ಟದಲ್ಲಿ ನಿನ್ನನ್ನು ದುಷ್ಟತನ ಮಾಡಿ ನಡೆಸಿದಾರೋ ಅಂತವ್ರಿಗೆ ಏನ್ ಮಾಡ್ತಾರೆ, ದೇವರು ಒಂದು ದಿವಸ ತಕ್ಕ ಪಾಠ ಕಲಿಸ್ತಾರೆ. ಹಲ್ಲೆಲೂಯಾ. ಇವತ್ತು ನಿನ್ಗೆ ಯಾರಾಯ್ತು ಮೋಸ, ನಿನ್ಗೆ ಅನ್ಯಾಯ, ಒಂದು ವಂಚನೆ ಮಾಡಿದಾರೋ ಅವ್ರಿಗೆ ದೇವರು ಏನ್ ಮಾಡ್ತಾರೆ, ಒಂದು ದಿವಸ ನ್ಯಾಯ ತೀರಿಸ್ತಾರೆ. ಅದಕ್ಕೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ಯಾರಾಯ್ತು ನೀನು ದುಷ್ಟತನ ಮಾಡ್ತಾ ಇದ್ರೆ ಇವತ್ತು ಆ ದುಷ್ಟತನ ಬಿಟ್ಟು ಬಿಡು. ಇವತ್ತು ನೀ ಏನ್ ಮಾಡ್ತಿ ಅದೇ ನೀನು ಕೊಯ್ತಿ. ಇವತ್ತು ಏನ್ ಬಿತ್ತುತ್ತಿ ಅದೇ ಕೊಯ್ತಿ. ಅದಕ್ಕೆ ದೇವರ ವಾಕ್ಯ ಹೇಳುತ್ತದೆ, ನೀನು ಆ ದುಷ್ಟತನ ಬಿಟ್ಬಿಡು. ಇವತ್ತು ನೀನು ನಿನ್ನ ಒಂದು ನಿನ್ನ ಹಣ ನಿನಗೆ ಒಳ್ಳೆ ಆರೋಗ್ಯ ಬಲ ಕೊಟ್ಟಿರುವಾಗ, ಸೊ ದೇವರು ಇವತ್ತು ನೀನು ಗರ್ವಾಂಕದ ಮೆರೆತಿರುವಾಗ ನೀ ಬೇರೆ ಮೇಲೆ ದುಷ್ಟತನ ಮಾಡಿದೆ ಆದರೆ ಅದೇ ಒಂದು ದಿವಸ ನಿನ್ನ ಮೇಲೆ ಬರ್ತದೆ. ಅದಕ್ಕೆ ಕರ್ತನ ಪ್ರೀತಿಯ ದೇವರ ಮಕ್ಕಳೇ, ಎಚ್ಚರವಾಗಿರು. ಯಾರಾಯ್ತು ನಾವು ದೇವರ ವಾಕ್ಯದಲ್ಲಿ ಸೊ ದೇವರ ಮೇಲೆ ನಂಬಿಕೆ ಇಟ್ಟು ನಡಿತೇವೋ, ಯಾರಾಯ್ತು ಮೋಸ ಮಾಡಿದ್ರು ಕೂಡ ದೇವರ ಮೇಲೆ ಅವ್ರಿಗೆ ಭರವಸೆ ಇಟ್ಟು ದೇವರಿಗೆ ಒಪ್ಪಿಸಿ ಕೊಟ್ಟಿದಾಗ ಸೊ ದೇವರೇನ್ ಮಾಡ್ತಾರೆ, ಅವ್ರ ವಿಷಯದಾಗ ನ್ಯಾಯ ತೀರಿಸ್ತಾರೆ. ಸೊ ಯಾಕೋಬನು ಕೂಡ ಏನ್ ಮಾಡ್ತಾ ಇದ್ದನು, ಮೋಸ ಮಾಡಿದಾಗ ಸೊ ಆತನಿಗೆ ಏನ್ ಮಾಡ್ತಾನು, ಮೋಸನ ಹೋದನು, ಆತನು ಸುಳ್ಳಾಡಿದನು ಇಸಾಕನಿಗೆ ನಾನು ಏಸಾವ ಇದ್ದೆ ಅಂತ ಹೇಳಿ. ಅಲ್ಲಿ ಆತನ ಮಾವನು ಕೂಡ ಲಾಬನು ಕೂಡ ಆತನಿಗೆ ಸುಳ್ಳಾಡಿದನು. ಅಲ್ಲಿ ಮೋಸ ಮಾಡಿದನು, ಇಲ್ಲಿ ಮೋಸ ಹೋದನು. ಯಾರ ಹತ್ರ? ಲಾಬನ ಹತ್ರ. ಸೊ ರೆಬೆಕ್ಕಳೆ ಮದುವೆ ಮಾಡ್ಕೋತೀನಿ ಅಂತ ಹೇಳಿ ಸೇವೆ ಮಾಡಿದಾಗ ತನ್ನ ಎರಡನೇ ಮಗಳಿಗೆ ಕೊಡೋದ್ ಬದಲಾಗಿ ಆತನ ಮೊದಲನೇ ಮಗಳಿಗೆ ಕೊಟ್ಟನು. ಅಲ್ಲಿ ಒಂದು ಸಲ ಆತನ ಅಣ್ಣನಿಗೆ ಮೋಸ ಮಾಡಿದನು. ಯಾರು? ಯಾಕೋಬನಾದರೆ ಇಲ್ಲಿ ಆತನು ಪದೇ ಪದೇ ಆತನ ಜೀವನದಲ್ಲಿ ಮೋಸ ಹೋದನು. ಕರ್ತನೆ, ಕರ್ತನ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ಯಾಕೋಬನ ಅನೇಕ ಸ್ಥಳದಲ್ಲಿ, ಇವತ್ತು ಒಂದೇ ಸ್ಥಳದಲ್ಲಿ ಆತನು ಮೋಸ ಮಾಡಿದನಾದರೆ ಆತನಿಗೆ ಅನೇಕ ಸ್ಥಳದಲ್ಲಿ ಆತನ ಮಾವನಾಗಿ ಲಾಬನ ಏನ್ ಮಾಡಿದನು, ಮೋಸ ಮೇಲೆ ಮೋಸ ಮಾಡಿದನು, ಆತನಿಗೆ ಸುಳ್ಳು ಮೇಲೆ ಸುಳ್ಳಾಡಿದನು ಎಂಬುದಾಗಿ ನೋಡ್ತೇವೆ. ಆತನಿಗೆ ಅನೇಕ ಸುಳ್ಳುಗಳು ಅನುಭವಿಸಿದನು. ಅವನು ಬೇರೆ ಮೇಲೆ ಮಾಡಿದ ಆ ಕ್ರಿಯೆಗಳು ಒಂದು ದಿವಸ ಆತನ ಮೇಲೆ ನಡೆದು ಎಂಬುದಾಗಿ ನೋಡ್ತೇವೆ. ಅದಕ್ಕೆ ಕರ್ತನ ಪ್ರೀತಿಯ ದೇವರ ಮಕ್ಕಳಿಗೆ ಗೊತ್ತು, ನೀನು ಸುಳ್ಳಾಡ್ತಾ ಇದೀಯಾ, ಮೋಸ ಮಾಡ್ತಾ ಇದೀಯಾ, ಸೊ ಕಳ್ಳತನ ಮಾಡ್ತಾ ಇದೀಯಾ, ಏನೇ ಮಾಡಿದ್ರು ಬಿಟ್ಬಿಡು. ನೀನ್ ಏನೇ ದುಷ್ಟ ಕಾರ್ಯ ನೀನು ಜನರ ಮೇಲೆ ಮಾಡಿದ್ರು ಒಂದು ದಿವಸ ಅದು ನಿನ್ನ ಮೇಲೆ ಬರುತ್ತದೆ, ಅದು ನಿನ್ನ ಮೇಲೆ ನಡೆಯುವಂತದ್ದಾಗಿದೆ. ಆ ದುಷ್ಟತನ ನಿನ್ನ ಮೇಲೆ ಯಾವಾಗಲೂ ಇರುತ್ತದೆ. ಯಾಕಂದ್ರೆ ದುಷ್ಟತನ ಏನಾಗಿದೆ, ಅದು ಕೆಟ್ಟ ಒಂದು ಆ ಸೈತಾನನ ಕಾರ್ಯವಾಗಿದೆ. ಆ ದುಷ್ಟತನ ನಿನಗೆ ಪರಲೋಕಕ್ಕೆ ಸೇರಿಸೋದಿಲ್ಲ. ಇವತ್ತು ನಿನ್ನ ಮೇಲೆ ದುಷ್ಟತನ ಇದ್ರೆ ಅದು ನಿನಗೆ ನರಕಕ್ಕೆ ಒಯ್ಯುವಂತದ್ದಾಗಿದೆ. ಅದಕ್ಕೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನಿನ್ನಲ್ಲಿರುವಂತಹ ದುಷ್ಟತನವನ್ನು ಬಿಟ್ಟು ಬಿಡು. ಇವತ್ತು ದೇವರ ಆಶೀರ್ವಾದ ಹೊಂದಿಕೋ ಮತ್ತು ದೇವರು ಇವತ್ತು ಅದ್ಭುತವಾಗಿ ನಿನಗೆ ಆಶೀರ್ವಾದ ಮಾಡ್ತಾರೆ. ಇವತ್ತು ನೀನು ಯಾರಿಗಾಯ್ತು ಆ ದುಷ್ಟತನ ನಡೆಸ್ಕೊಂಡಿದ್ರೆ ನಡೆಸಿ, ನೀನು ಅನೇಕ ಜನರಿಗೆ ಮೇಲೆ ಜನರ ಮೇಲೆ ದುಷ್ಟತನವನ್ನು ಮಾಡಿ ಅನೇಕ ಜನರಿಗೆ ನೀನು ದುಷ್ಟತನದ ನಡೆಸಿಕೊಂಡಿದ್ದಾರೆ, ಅವ್ರ ಮೇಲೆ ನೀನು ಆತರ ದೌರ್ಜನ್ಯ ಮಾಡಿದರೆ ಇವತ್ತೆಲ್ಲ ಬಿಟ್ಕೊಟ್ಟು ನೀವು ಪಶ್ಚಾತ್ತಾಪಟ್ಟು ದೇವರ ಕಡೆ ತಿರುಗಿಕೋ. ಸೊ ದೇವರು ಈ ವಾಕ್ಯದಂತೆ ನಿನಗೆ ಖಂಡಿತ ಆಶೀರ್ವಾದ ಮಾಡಿ ನಿನಗೆ ಹೊಸ ಜೀವನ, ಹೊಸ ಬದುಕು ಕೊಡ್ತಾರೆ. ಯಾಕಂದ್ರೆ ನಮ್ಮ ದೇವರು ದುಷ್ಟರನ್ನು ಬದಲಾಯಿಸುವ ದೇವರಾಗಿದ್ದಾರೆ, ಪಾಪಿಗಳನ್ನು ಪ್ರೀತಿಸಿ ಪಾಪವನ್ನು ವಿರೋಧಿಸುವ ದೇವರಾಗಿದ್ದಾರೆ. ಅದಕ್ಕೆ ಕರ್ತನ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನೀನು ಯಾರಿಗಾಯ್ತು ನೀನು ಮೋಸ, ಅನ್ಯಾಯ, ದುಷ್ಟತನ ನಡೆಸಿದೋ, ಇವತ್ತು ಪಶ್ಚಾತ್ತಾಪ ಪಟ್ಟರೆ ಸೊ ದೇವರು ನಿನಗೆಲ್ಲ ಕ್ಷಮಿಸಿ ದೇವರು ನಿನಗೆ ಹೊಸ ಜೀವನ, ಹೊಸ ಬದುಕು ಕೊಟ್ಟು ಈ ವಾಕ್ಯದಂತೆ ನಿನ್ನನ್ನು ಆಶೀರ್ವಾದ ಮಾಡುವರು. ಯೇಸು ನಾಮದಲ್ಲಿ ಈ ವಾಕ್ಯ ನಮ್ಮೆಲ್ಲರ ಆತ್ಮಿಕ ಲಾಭಕ್ಕಾಗಿ ಆಶೀರ್ವಾದ ಮಾಡಲಿ. ಯೇಸು ನಾಮದಲ್ಲಿ ತಂದೆ, ಆಮೇನ್, ಆಮೇನ್. Thank you Jesus, praise the Lord.